Republic Kannada ನಡೆಸಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಶಾಸಕ ರಾಜು ಕಾಗೆ ಅವರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಡಿಕೆ ಶಿವಕುಮಾರ್ ಅವರ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಪ್ರೀತಿ ಹೆಚ್ಚಾಗಿ ನಮ್ಮ ಬಗ್ಗೆ ಮಾತಾಡ್ತಾರೆ, ಸಿಎಲ್ಪಿ ಸಭೆ ಕರೆದು ಮಾತನಾಡೋಣ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಾಸಕ ರಾಜು ಕಾಗೆ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಎಲ್ಲಿ? ಅಸೆಂಬ್ಲಿ ಬರ್ಲಿ ಕರೆಣ. ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಎಲ್ಲಿ?
Republic Kannada ನಡೆಸಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಶಾಸಕ ರಾಜು ಕಾಗೆ ಅವರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಡಿಕೆ ಶಿವಕುಮಾರ್ ಅವರ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಪ್ರೀತಿ ಹೆಚ್ಚಾಗಿ ನಮ್ಮ ಬಗ್ಗೆ ಮಾತಾಡ್ತಾರೆ, ಸಿಎಲ್ಪಿ ಸಭೆ ಕರೆದು ಮಾತನಾಡೋಣ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಾಸಕ ರಾಜು ಕಾಗೆ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಎಲ್ಲಿ? ಅಸೆಂಬ್ಲಿ ಬರ್ಲಿ ಕರೆಣ. ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಎಲ್ಲಿ?
Republic Kannada ನಡೆಸಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಶಾಸಕ ರಾಜು ಕಾಗೆ ಅವರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಡಿಕೆ ಶಿವಕುಮಾರ್ ಅವರ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಪ್ರೀತಿ ಹೆಚ್ಚಾಗಿ ನಮ್ಮ ಬಗ್ಗೆ ಮಾತಾಡ್ತಾರೆ, ಸಿಎಲ್ಪಿ ಸಭೆ ಕರೆದು ಮಾತನಾಡೋಣ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಾಸಕ ರಾಜು ಕಾಗೆ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಎಲ್ಲಿ?
ಸಿಎಲ್ಪಿ ಸಭೆ ಕರೀಬೇಕು ಅಂತ ಆಗ್ರಹ ಮಾಡ್ತಾರೆ.
ಅಸೆಂಬ್ಲಿ ಬರ್ಲಿ ಕರೆಯೋಣ. ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಏನಿಲ್ಲ.
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರಿ
Republic Kannada ನಡೆಸಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಶಾಸಕ ರಾಜು ಕಾಗೆ ಅವರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಡಿಕೆ ಶಿವಕುಮಾರ್ ಅವರ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಪ್ರೀತಿ ಹೆಚ್ಚಾಗಿ ನಮ್ಮ ಬಗ್ಗೆ ಮಾತಾಡ್ತಾರೆ, ಸಿಎಲ್ಪಿ ಸಭೆ ಕರೆದು ಮಾತನಾಡೋಣ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಾಸಕ ರಾಜು ಕಾಗೆ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಏನಿಲ್ಲ.
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರೀಬೇಕು ಅಂತ ಆಗ್ರಹ ಮಾಡ್ತಾರೆ.
ಅಸೆಂಬ್ಲಿ ಬರ್ಲಿ ಕರೆಯೋಣ. ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಏನಿಲ್ಲ.
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರಿ
Republic Kannada ನಡೆಸಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಶಾಸಕ ರಾಜು ಕಾಗೆ ಅವರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಡಿಕೆ ಶಿವಕುಮಾರ್ ಅವರ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಪ್ರೀತಿ ಹೆಚ್ಚಾಗಿ ನಮ್ಮ ಬಗ್ಗೆ ಮಾತಾಡ್ತಾರೆ, ಸಿಎಲ್ಪಿ ಸಭೆ ಕರೆದು ಮಾತನಾಡೋಣ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಾಸಕ ರಾಜು ಕಾಗೆ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ
ಏನಿಲ್ಲ.
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರೀಬೇಕು ಅಂತ ಆಗ್ರಹ ಮಾಡ್ತಾರೆ.
ಅಸೆಂಬ್ಲಿ ಬರ್ಲಿ ಕರೆಯೋಣ. ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ.
ಏನಿಲ್ಲ.
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರಿ.
Republic Kannada ನಡೆಸಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಶಾಸಕ ರಾಜು ಕಾಗೆ ಅವರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಡಿಕೆ ಶಿವಕುಮಾರ್ ಅವರ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಪ್ರೀತಿ ಹೆಚ್ಚಾಗಿ ನಮ್ಮ ಬಗ್ಗೆ ಮಾತಾಡ್ತಾರೆ, ಸಿಎಲ್ಪಿ ಸಭೆ ಕರೆದು ಮಾತನಾಡೋಣ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಾಸಕ ರಾಜು ಕಾಗೆ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ.
ಎಲ್ಲಿ?
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರೀಬೇಕು ಅಂತ ಆಗ್ರಹ ಮಾಡ್ತಾರೆ.
ಅಸೆಂಬ್ಲಿ ಬರ್ಲಿ ಕರೆಣ. ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ.
ಎಲ್ಲಿ?
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರಿ
Republic Kannada ನಡೆಸಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಶಾಸಕ ರಾಜು ಕಾಗೆ ಅವರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಡಿಕೆ ಶಿವಕುಮಾರ್ ಅವರ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಪ್ರೀತಿ ಹೆಚ್ಚಾಗಿ ನಮ್ಮ ಬಗ್ಗೆ ಮಾತಾಡ್ತಾರೆ, ಸಿಎಲ್ಪಿ ಸಭೆ ಕರೆದು ಮಾತನಾಡೋಣ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಾಸಕ ರಾಜು ಕಾಗೆ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ.
ಎಲ್ಲಿ?
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರೀಬೇಕು ಅಂತ ಆಗ್ರಹ ಮಾಡ್ತಾರೆ.
ಅಸೆಂಬ್ಲಿ ಬರ್ಲಿ ಕರೆಣ. ನಮ್ಮ ನಮ್ಮ ಎಂ ಎಲ್ ಎಗಳು ನಮ್ಮ ಬಗ್ಗೆ ಪ್ರೀತಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ಅದು ವೇದಿಕೆ ಕಲ್ಪಿಸ್ತೀರ ಕರೆದು ಮಾತಾಡ್ತೀವಿ.
ಮಾತಾಡ್ತೀನಿ ಅವ್ರಿಗೆಲ್ಲ. ಅವ್ರು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದೀನಿ.
ಸರ್, ನಿಮ್ ಬಗ್ಗೆ ಅಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ.
ಎಲ್ಲಿ?
ಡಿ ಕೆ ಸರ್, ಸಿಎಲ್ಪಿ ಸಭೆ ಕರಿ.